ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋವನ್ನ ಶುರು ಮಾಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಸ್ಟೆಪ್ ಜಡೆ ಹಾಕೋದು ಹೇಗೆ ಅಂತ ಈಸಿಯಾಗಿ ತೋರಿಸ್ಕೊಡ್ತೀವಿ. ತುಂಬಾನೇ ಸಿಂಪಲ್. ನಮಗ್ ನಾವೇ ಹಾಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಅಭ್ಯಾಸ ಇದ್ದವ್ರು ಹಾಕೊಳ್ತಾರೆ, ಬೇರೆಯವ್ರಿಗೆ ಆರಾಮಾಗಿ ಹಾಕ್ಬೋದು. ಕೂದಲು ದಪ್ಪ ಇದ್ದವ್ರಿಗೆ ಒಂಚೂರು ಕಷ್ಟ ಆಗುತ್ತೆ, ಆದ್ರೆ ಕೂದಲು ತೆಳ್ಳಗಿದ್ದವ್ರಿಗೆ ಬೇಗ ಸ್ಟೆಪ್ ಜಡೆ ಹಾಕ್ಬೋದು. ಇದೇನ್ ಎಲ್ರಿಗೂ ಗೊತ್ತಿಲ್ದಿರೋ ವಿದ್ಯೆ ಏನಲ್ಲ, ಆದ್ರೂ ಕೂಡ ನಾವು ಹಾಕಿದ್ನ ತೋರಿಸ್ಬೇಕು ಅಂತ ಅಷ್ಟೇ. ಈ ಜಡೆದಂತೂ ಒಳ್ಳೆ ಮೆಮೊರಿ ಇದೆ. ಚಿಕ್ಕ ವಯಸ್ಸಲ್ಲಿ ನನ್ನ ದೊಡ್ಡಮ್ಮ ಶಾಲೆಗೆ ಕಲರ್ ಡ್ರೆಸ್ ಇದ್ದಾಗ ಈ ರೀತಿ ಸ್ಟೆಪ್ ಜಡಿಯನ್ನ ಹಾಕಿ ಕಳಿಸ್ತಾ ಇದ್ರು. ನನ್ನ ಮಮ್ಮಿ ಕೂಡ ನನಗೆ ಈ ರೀತಿ ಸ್ಟೆಪ್ ಜಡಿಯನ್ನ ಹಾಕ್ತಿದ್ರು, ನಿನ್ ಕೂದಲು ಚೆನ್ನಾಗಿದೆ ಹಾಕ್ತೀನಿ ಅಂತ. ಒಳ್ಳೆ ಮೆಮೊರಿ. ಯಾರ್ಯಾರು ಜಡೆ ಹಾಕಿಸ್ಕೊಳ್ಬೇಕಾದ್ರೆ ಅಪ್ಪ ಅಮ್ಮ ಅಥವಾ ಅಕ್ಕ ತಂಗಿರ್ ಕೈಲಿ ಹೊಡೆಸ್ಕೊಂಡಿದ್ದೀರಾ, ಬೈಸ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಇನ್ನು 10th ಹಾಗೆ ಕಾಲೇಜ್ ಡೇಸಿಗೆ ಬಂದಾಗ ನಾನೇ ಈ ಜಡೆಯನ್ನ ಕಲ್ತ್ಕೊಂಡೆ. ನನಗೆ ನಾನೇ ಹಾಕೊಳ್ತಿದ್ದೆ, ಆಮೇಲೆ ಬೇರೆಯವ್ರಿಗೂ ಕೂಡ ಹಾಕ್ತಿದ್ದೆ. ಬಟ್ ನಮಗ್ ಹಾಕೋಬೇಕು ಅಂದ್ರೆ ಅಷ್ಟೊಂದು ಪರ್ಫೆಕ್ಟ್ ಆಗಿ ಬರಲ್ಲ, ಬೇರೆಯವ್ರಿಗೆ ಹಾಕ್ಬೇಕಾದ್ರೆ ಚೆನ್ನಾಗಿ ಬರುತ್ತೆ. ನನಗೂ ಹೇರ್ ಸ್ಟೈಲ್ಗಳು ಬರುತ್ತೆ, ಬಟ್ ನನಗೆ ಮಾಡ್ಕೊಳಕ್ ಬರೋದಿಲ್ಲ, ಬೇರೆಯವ್ರಿಗೆ ಬೇಕಾದ್ರೆ ಮಾಡ್ತೀನಿ. ಅವಾಗವಾಗ ಕಾಲೇಜ್ಗೆ ಈ ರೀತಿ ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗ್ತಿದ್ದೆ. ಬಟ್ ಈ ರೀಸೆಂಟಾಗಿ ಯಾವತ್ತೂ ಹಾಕಿಲ್ಲ, ತುಂಬಾನೇ ಟೈಮ್ ಆಯಿತು, ಎಷ್ಟೋ ವರ್ಷನೇ ಆಯಿತು ಅಂತ ಹೇಳ್ಬೋದು ಈ ಜಡೆ ಹಾಕಿಸ್ಕೊಂಡು. ಸೊ ತುಂಬಾ ವರ್ಷ ಆದ್ಮೇಲೆ ಸ್ಟೆಪ್ ಜಡೆಯನ್ನ ಹಾಕಿಸ್ಕೊಳ್ತಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಹೇಗಿರುತ್ತೆ, ಹೇಗೆ ಸ್ಟೆಪ್ ಜಡೆ ಹಾಕ್ತಾರೆ ಅಂತ ನೋಡೋಣ. ಮೊದಲಿಗೆ ನೀಟಾಗಿ ತಲೆ ಬಾಚ್ಕೊಳ್ಳಿ, ತಲೆಯಲ್ಲಿದ್ದ ಸಿಕ್ಕುಗಳನ್ನೆಲ್ಲ ತಕ್ಕೊಳ್ಳಿ. ಹಾಗಿದ್ರೆ ಮಾತ್ರ ಈ ಸ್ಟೆಪ್ ಜಡೆ ಹಾಕೋಕ್ ಸಾಧ್ಯ, ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ತಲೆ ಬಾಚಿಸ್ಕೊಳ್ಳೋ ನಿಮಗೂ ನೋವಾಗುತ್ತೆ, ತಲೆ ಬಾಚೋರ್ಗೂ ಕಷ್ಟ ಆಗ್ಬಿಡುತ್ತೆ. ಮೊದಲಿಗೆ ನೀಟಾಗಿ ತಲೆ ಬಾಚ್ಕೊಂಡು ಹಿಂದ್ಗಡೆಯಿಂದ ಎರಡೂ ಸೈಡ್ನಿಂದ ಸ್ವಲ್ಪ ಸ್ವಲ್ಪ ಕೂದಲನ್ನ ಸೇಮ್ ಅಳತೆಯಿಂದ ತಗೊಂಡು ಒಂದ್ ಕಡೆ ಎಳ್ಕೊಂಡು ಜಡೆ ಹಾಕೊಳ್ತಾ ಹೋಗಿ. ಇದೇ ರೀತಿ step by step same to same ಜಡೆ ಹಾಕಿ. ಆ ಬದಿ ಈ ಬದಿ ಎರಡೂ ಬದಿ ಕೂಡ ಜಡೆ ಸೇಮ್ ಇರಬೇಕು. ಈ ಜಡೆ ಹಾಕಿದ್ಮೇಲೆ ನೋಡೋಕೆ ಸೇಮ್ ಸ್ಟೆಪ್ ಸ್ಟೆಪ್ ಥರನೇ ಕಾಣಿಸ್ತಾ ಇರುತ್ತೆ, ಅದಕ್ಕೆ ಇದನ್ನ ಸ್ಟೆಪ್ ಜಡೆ ಅಂತಾರೆ ಅನ್ಸುತ್ತೆ, ನಂಗೂ ಗೊತ್ತಿಲ್ಲ, ಬಟ್ ಮೇ ಬಿ ಇದಕ್ಕೆ ಇರಬಹುದು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಇದು ಸೇಮ್ ಎರಡು ಸೈಡಿಂದ ಸ್ವಲ್ಪ ಸ್ವಲ್ಪ ಕೂದಲನ್ನ ಸೇಮ್ ತಗೊಂಡು ಜಡೆ ಹಾಕೊಳ್ತಾ ಹೋದ್ರೆ ನೀಟಾಗಿ ಕೂರುತ್ತೆ. ಸ್ವಲ್ಪ ಅರ್ಧ ಜಡೆ ಹಾಕಿ ಹೇರ್ ಬಿಟ್ಟರು ಕೂಡ ಚೆನ್ನಾಗಿರುತ್ತೆ, ಫುಲ್ ಜಡೆ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ಸೊ ಇದು ಸ್ಟೆಪ್ ಜಡೆ ಹಿಂಗೆ ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ಕಮೆಂಟ್ ಮಾಡಿ. Thank you for the watching.